ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತು ಬಂದು ಬುಧವಾರ. ಇವತ್ತು ಮಹಾಲಯ ಅಮಾವಾಸ್ಯೆ ಕೂಡ. ಬಹಳಷ್ಟು ಜನ ಮಹಾಲಯ ಅಮಾವಾಸ್ಯೆ ದಿವಸ ಹಬ್ಬಗಳನ್ನ ಮಾಡೋದು ಉಂಟು ಪಕ್ಷದಲ್ಲಿ. ಪಕ್ಷದ ಹಬ್ಬನ ಸುಮಾರು ಜನ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡ್ತಾರೆ. ನಮ್ಮ ಕಡೆ ಈ ಸಲ ಎಲ್ಲ ಹಬ್ಬಗಳೆಲ್ಲ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಈ ಸಲ ಫಸ್ಟು ನಮ್ಮ ಮನೇಲಿ ಹಬ್ಬ ಆಗಿ, ಆಮೇಲೆ ನಮ್ಮ ಮನೇಲಿ ಮಂಗಳವಾರ ಹಬ್ಬ ಆದರೆ ಅಮ್ಮವ್ರ ಮನೇಲಿ ಗುರುವಾರ, ನಂತರ ಶುಕ್ರವಾರ ನಮ್ಮ ಅತ್ತೆಯವ್ರ ಮನೇಲಿ ಬರ್ತಿತ್ತು. ನಮ್ಮ ಅತ್ತೆ ಬಂದು ಪೆದ್ನಳ್ಳಿಗೆ ಕೊಟ್ಟಿದ್ದಾರೆ, ಅಂದರೆ ನಮ್ಮ ತಂದೆಯ ತಂಗಿ ಅವ್ರದ್ದು ಶುಕ್ರವಾರ ಬರೋದು. ಅದಾದಮೇಲೆ ಶನಿವಾರ ಏನೋ ನಮ್ಮ ತಾತನ ಮನೇಲಿ ಬರೋದು, ಅಜ್ಜಿ ತಾತನ ಮನೇಲಿ, ಅಂದರೆ ಅಮ್ಮವರ ತಂದೆ ತಾಯಿ ಮನೇಲಿ ಬರೋದು. ಈ ಸಲ ಏನಾಗಿದೆ ಅಂದರೆ ಫಸ್ಟು ಎಲ್ಲ ಅವ್ರದ್ದಾಗ್ತಾ ಇದೆ, ನಮ್ಮದು ಲಾಸ್ಟಿಗೆ ಉಳ್ಕೋತು. ಈ ಸಲ ಮಂಗಳವಾರ ಎಲ್ರದ್ದು ಆದಮೇಲೆ ನಮ್ಮದು ಈ ಸಲ. ಅದೇನ್ಕೋ ಗೊತ್ತಿಲ್ಲ, ಈ ಸಲ ಡೇಟ್ಗಳು ತುಂಬಾ ಚೇಂಜ್ ಆಗಿದೆ. ಅಮ್ಮವ್ರ ಮನೆ ಕಡೆನೇ ಚೇಂಜ್ ಆಗಿರೋದು. ಇನ್ನು ನನ್ನ ಬ್ಲಾಗು ಶುರುವಾದಾಗಿಂದನೂ ಏನು ಅಂತಂದರೆ ನಮ್ಮ ಅಜ್ಜಿ ತಾತ ಇವ್ರು ಯಾರನ್ನೂ ನಾನು ತೋರಿಸಿಲ್ಲ. ಅಥವಾ ನಮ್ಮ ಮಾವದಿರು ಅಂದರೆ ನಮ್ಮ ಅಮ್ಮನಿಗೆ ಇಬ್ಬರು ಅಣ್ಣ ತಮ್ಮಂದಿರು, ಅವರು ಯಾರನ್ನೂ ನಾನು ತೋರಿಸಿಲ್ಲ. ಆಮೇಲೆ ನಾವು ಹೋಗೋದೇ ಕಡಿಮೆ ತುಂಬ. ನಮ್ಮ ತಾತ ಅಜ್ಜಿ, ನಮ್ಮ ಅಮ್ಮ ಬಂದು ತವ್ರ ಮನೆ ತುರುವೇಕೆರೆ ಹತ್ರ. ಒಬ್ಬರು ಕಮೆಂಟ್ ಮಾಡಿದರು ಸ್ಟಾರ್ಟಿಂಗು ನಾನು ಬ್ಲಾಗ್ಸ್ನ ಹಾಕಿದಾಗ, ನಿಮ್ಮ ತಾತ ಅಜ್ಜಿ ಎಲ್ಲ ನಮಗೆ ಚೆನ್ನಾಗಿ ಗೊತ್ತು ಅಂತ ಒಬ್ಬರು ಹಾಕಿದರು. ನಮ್ಮ ಅಮ್ಮನ ತವ್ರ ಮನೆ ಬಂದರು ತುರುವೇಕೆರೆ ಹತ್ರ ದಂಡೀಶ್ವರ ಮತ್ತು ಸಾರಿಗೆಹಳ್ಳಿ ಅಂತ ಬರುತ್ತೆ ಅಲ್ಲೇ. ದಂಡೀಶ್ವರ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ತುರುವೇಕೆರೆ ಹತ್ರ. ಅಲ್ಲಿ ಅಮ್ಮವರ ತವ್ರ ಮನೆ ಬಂದು. ಬಟ್ ನನ್ನ ಒಂದು ಬ್ಲಾಗು ಸ್ಟಾರ್ಟ್ ಆದಾಗಿಂದ ಯಾಕೆ ನಮ್ಮ ತಾತ ಅಜ್ಜಿನಾಗಲಿ ಅಥವಾ ಮಾವಂದಿರಾಗಲಿ ತೋರಿಸಿಲ್ಲ, ಬಟ್ ನನಗೆ ಯಾವತ್ತೂ ಶೇರ್ ಮಾಡ್ಕೊಬೇಕು ಅಂತ ಅನಿಸಿಲ್ಲ. ಯಾಕೆಂದರೆ ನಮ್ಮದು ಅಮ್ಮವರು ಬಂದು ಮೂರು ಜನ ಅಕ್ಕ ತಂಗಿಯವರು, ಸುಮಾರು ಸಲ ಹೇಳಿದ್ದೀನಿ. ಒಬ್ಬರು ನಮ್ಮ ಅಮ್ಮನೇ ದೊಡ್ಡವರು, ಎರಡನೇವರು ಕಡಬದಲ್ಲಿದ್ದಾರೆ ನಮ್ಮ ಚಿಕ್ಕಮ್ಮ, ಅವ್ರ ಮನೆಗೆ ಹೋಗಿ ಬರ್ತೀವಿ. ಇನ್ನು ಇಲ್ಲಿ ಇನ್ನೊಬ್ಬರು ತಂಗಿ ಲಾಸ್ಟ್ನೇವರು ನಮ್ಮ ಚಿಕ್ಕಪ್ಪಂಗೆ ಕೊಟ್ಟು ಮದುವೆ ಮಾಡಿರೋ ಅಂಥದ್ದು. ಬಟ್ ಏನು ಅಂತಂದರೆ ನನ್ನ ಬ್ಲಾಗ್ ಶುರುವಾದಾಗಿಂದ ನಾನು ಎಲ್ಲರನ್ನೂ ತೋರಿಸ್ಬೇಕು. ಕೆಲವೊಂದು ಸಲ ನಮ್ಮ ಚಿಕ್ಕಪ್ಪನ ಮನೆ ನನಗೆ ನಮ್ಮ ಮನೆಯವ್ರಿಗೆ ಬಿದ್ದಾಗ ತುಂಬಾ ಹೆಲ್ಪ್ ಮಾಡಿದರು ಅಂತ ಸುಮಾರು ಸಲ ನಾನು ಹೇಳಿದ್ದೀನಿ. ಅವ್ರನ್ನ ಕೆಲವೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ಇತ್ತೀಚೆಗೆ ನಾವು ಅವ್ರ ಮನೆಗೆ ಹೋಗ್ತಾ ಇಲ್ಲ. ಮತ್ತು ಯಾಕೆ ಅಂತ ಅಂದರೆ ಎಲ್ಲ ಸುಮ್ಮನೆ ಹಿಂಗೆ ಗೊತ್ತಿದ್ರಲ್ಲ, ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ದಾಯಾದಿಗಳು ಅಂತ ಹೇಳ್ತಾರೆ ನೋಡಿ, ಹಾಗೆ ಹಿಂಗೆ ಏನೇನೋ ಕಾರಣಗಳಿಂದ ಜಗಳ ಮಾಡ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಹಾಗಾಗಿ ಯಾರ ಮನೆ ಹತ್ರನೂ ನಾವು ಹೋಗ್ತಾ ಇಲ್ಲ, ಬರ್ತಾ ಇಲ್ಲ. ನಮಗೆ ಸ್ನೇಹಿತರೆ ತಾತ ಅಜ್ಜಿ ಇದ್ದಾರೆ, ಬಟ್ ನಾನು ತೋರಿಸಿಲ್ಲ. ತೋರಿಸಿಲ್ಲ ಅಂದರೆ ಅವರು ನಮ್ಮ ಮನೆಗಾಗಲಿ ಬರಲ್ಲ, ನಮ್ಮ ಅಮ್ಮವ್ರ ಮನೆಗಾಗಲಿ ಬರಲ್ಲ. ನಮ್ಮ ಅಮ್ಮವರೆಲ್ಲ ಅಕ್ಕ ತಂಗಿಯವರೆಲ್ಲ 3 ಜನ, ಆಮೇಲೆ ತಮ್ಮಂದ್ರಿ ಇಬ್ಬರು. ಬಟ್ ನಮ್ಮಮ್ಮನ್ನ ಅಷ್ಟೊಂದು ಕರೆಯೋದು ಭಾವಿಸೋದು, ತಮ್ಮಂದಿರಾಗಲಿ ಕರೆಯಲ್ಲ, ಭಾವಿಸಲ್ಲ. ಮತ್ತು ತಾತ ಅಜ್ಜಿನೂ ಬರೋಕ್ಕೆ ಬಿಡಲ್ಲ, ತಾತ ಅಜ್ಜಿನೂ ಬರಲ್ಲ. 2 ಹೆಣ್ಮಕ್ಳು ಮನೆಗೆ ಹೋಗ್ತಾರೆ ಅವರು, ನಮ್ಮಮ್ಮನ ಮನೆಗೆ ಬರಲ್ಲ. ಬಟ್ ನಮ್ಮಮ್ಮ ಯಾವಾಗಲೂ ಕೊರಗ್ತಾ ಇರ್ತಾರೆ. ಯಾಕೆಂದರೆ ಎಂಥವ್ರಿಗೆ ಆಗಲಿ ಹೆಣ್ಮಕ್ಳಿಗೆ ತವರು ಅನ್ನೋದು ಅಲ್ಲಿಂದ ನೀರು, ಬರೀ ಜಸ್ಟ್ ನೀರು ಕುಡಿದು ಬರ್ತೀವೋ ಊಟ ಮಾಡಿ ಬರ್ತೀವೋ ಅದು ಬರೋದೇ ಇಲ್ಲ, ಅದು ಸೆಕೆಂಡ್ರಿ ತವ್ರಿಗೆ. ತವರು ಅಂತ ಬಂದಮೇಲೆ ಯಾವುದೇ ಹೆಣ್ಮಕ್ಳಾಗಲಿ ತವರು ಚೆನ್ನಾಗಿರಲಿ ಅಂತ ಬಯಸ್ತಾರೆ ಹೊರ್ತು ಯಾವತ್ತೂ ತವ್ರು ಹಾಳಾಗಲಿ ಅಂತ ಯಾವುದೇ ಹೆಣ್ಮಕ್ಳು ಬಯಸೋದಿಲ್ಲ. ಬಟ್ ಈ ಥರ ಕರಿದಲೆ ಕಳಿಸ್ದಲೆ ಅಣ್ಣ ತಮ್ಮಂದಿರಾಗಲಿ ಅಥವಾ ಏನಾದರೂ ಜಗಳ ಬಂದಿರ್ಬೋದು, ಏನೇ ಬಂದಿರ್ಬೋದು, ಬಟ್ ಈ ಥರ ಆದಾಗ ತುಂಬ ಬೇಜಾರಾದ ನಮ್ಮಮ್ಮ ಕೊರಗ್ತಾ ಇರ್ತಾರೆ ಯಾವಾಗಲೂ, ನಮ್ಮಪ್ಪ ಅಮ್ಮ ಬರಲ್ಲ, ನಮ್ಮಪ್ಪ ಅಮ್ಮ ಬರಲ್ಲ ಅಂತ. ಹಿಂಗೆ ಅನಿವಾರ್ಯ ಕಾರಣಗಳಿಂದ ಜಗಳ ಆಡಿಕೊಂಡು ಹಿಂಗೆಲ್ಲ ತುಂಬ ಚೆನ್ನಾಗಿದ್ರು. ಬಟ್ ನಾನು ಬ್ಲಾಗ್ನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ ಮೇಲೆ ಅವರು ಬಂದು ಇಲ್ಲ, ಹಿಂಗೆ ಜಗಳ ಎಲ್ಲ ಮಾಡಿಕೊಂಡು ಸುಮ್ಮನೆ ಹಿಂಗೆ ಗೊತ್ತಿರುತ್ತಲ್ಲ ನಿಮಗೆ ಲೋಕಾರೂಢಿ, ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಅಂತಂದರೆ ಇದೇ ಇರುತ್ತಲ್ಲ. ಹಾಗಾಗಿ ನಮ್ಮದು ಹೇಳಬೇಕು ಅಂದರೆ ದೊಡ್ಡ ಬಳಗ ಸ್ನೇಹಿತರೆ ನಮ್ಮದು. ಯಾಕೆಂದರೆ ನಮ್ಮ ಅಜ್ಜಿ ಇದ್ದಾರಲ್ಲ, ಅವರು ಅಕ್ಕ ತಂಗಿಯರು ಐದು ಜನ ಅಕ್ಕ ತಂಗಿಯವರು, ಅವ್ರು ತುಂಬ ದೊಡ್ಡ ಬಳಗ ಇವ್ರದ್ದು, ಅಮ್ಮ ಅವ್ರದ್ದು. ಬಟ್ ಮೊದಲು ಥರ ಮೊದಲೆಲ್ಲ ಸಂಬಂಧಗಳು ಹಬ್ಬ ಹರಿದಿನಕ್ಕೆ ಹೋಗಿ ಬರೋದು, ಮದುವೆ ಫಂಕ್ಷನ್ನು ಅಂದರೆ ಎಷ್ಟು ಚೆನ್ನಾಗಿರ್ತಿತ್ತು. ಬಟ್ ಇವಾಗ ಹಂಗಿಲ್ಲ. ಕಾಲ ಕಳ್ದಂಗೆ ಕಳ್ದಂಗೆ ಸಂಬಂಧಗಳೆಲ್ಲ ಬಿಡ್ಗಾಯಿಸ್ಕೊತಿದ್ದಾವೆ, ಒಬ್ರಿಗೊಬ್ಬರೇ ಆಗಲ್ಲ. ನಾವಂತೂ ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ ನಾವು ಯಾರ ತಂಟೆಗೂ ಹೋಗಲ್ಲ, ನಾವಾಯಿತು, ನಮ್ಮ ಅಮ್ಮಾರಾಯಿತು, ನಮ್ಮ ಕುಟುಂಬ ಆಯಿತು, ಇಷ್ಟೇ. ನಮ್ಮಮ್ಮ ಒಬ್ಬರು ಕೊರಗ್ತಾರೆ ಯಾವಾಗಲೂ. ಆದಷ್ಟು ನಾವು ನಮ್ಮ ಅಣ್ಣ ನಮ್ಮಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮಮ್ಮಂಗೆ ನಿಮಗೆ ಹೇಳಿದ್ದೀನಿ, ಹಳೇ ವ್ಯೂವರ್ಸ್ ಆಗಿದ್ರೆ ಖಂಡಿತ ಗೊತ್ತಿರಲ್ಲ ಅನಿಸುತ್ತೆ. ನಮ್ಮಮ್ಮಂಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ. ನಮ್ಮಮ್ಮಂಗೆ ಇವಾಗ ಒಂದು 4 ವರ್ಷ ಆಯಿತು. ನಮ್ಮಮ್ಮಂಗೆ ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಬಟ್ ಇದೆಲ್ಲ ಒಂಥರ ಅವ್ರಿಗೆ ಕೊರಗು, ಅಪ್ಪ ಅಮ್ಮ ಬರಲ್ಲ. ಬಟ್ ನೋಡಿ ನಮ್ಮಮ್ಮಂಗೆ ಅಷ್ಟು ಕಾಯಿಲೆ ಇದ್ದರೂ ಕೂಡ ಎಲ್ಲರೂ ಕೂಡ ಹಿಂಗೆ ಆಡಿಸ್ತಾರೆ. ಪಾಪ ಅವ್ರು ನೋಡಿದ್ರೆ ಬೇಜಾರಾಗುತ್ತೆ, ಯಾವಾಗಲೂ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಂತಿರ್ತಾರೆ. ಈ ಸಲ ಏನಾದರೂ ಬಂದರೆ ತಾತಾಜಿ ತುಂಬ ಏಜ್ ಆಗಿದೆ ತಾತಾಜಿಗೆ. ಅಮ್ಮ ಹಂಗಂತಿರ್ತಾರೆ, ಇನ್ನೆಷ್ಟು ವರ್ಷ ಇರ್ತಾರೋ ಏನೋ, ಬರಲ್ಲ. ಇವರು ನಮ್ಮ ಅಮ್ಮಂಗೆ ಹೋಗೋಕೆ ಒಂದು ಕಡೆ ಇಷ್ಟ ಇದ್ರೂ ಅವ್ರ ತಮ್ಮಂದಿರು ಅಷ್ಟೊಂದು ಕರೆದು ಬೌಸಿ ಇದು ಮಾಡಲ್ಲ. ಅದಕ್ಕೋಸ್ಕರ ನಮ್ಮ ಅಮ್ಮ ಹೋಗೋದೇ ಇಲ್ಲ. ಬೇಜಾರಾಗುತ್ತೆ ಈ ಟೈಮಲ್ಲಿ ಒಂಥರ. ಯಾಕೆಂದರೆ ನಾವು ಅಜ್ಜ ಅಜ್ಜಿ ಬಂದರೆ ತೋರಿಸ್ತೀನಿ ನೋಡೋಣ ಈ ಸಲ ಬಂದರೆ, ಇಲ್ಲ ಅಂದರೆ ಇಲ್ಲ. ನಾವು ಸುಳ್ಳು ಹೇಳ್ಬಾರ್ದು, ಚಿಕ್ಕ ವಯಸ್ಸಿಂದನೂ ಕೂಡ ತಾತ ಅಜ್ಜಿ ಮನೇಲಿ ಚೆನ್ನಾಗಿ ಬೆಳೆದಿರೋದು. ನಾವು ಆಲ್ಮೋಸ್ಟ್ ಬಾಲ್ಯದ ಜೀವನ, ಚೈಲ್ಡ್ಹುಡ್ ಲೈಫೆಲ್ಲ ನಾವು ಆಲ್ಮೋಸ್ಟ್ ನಮ್ಮ ತಾತ ಅಜ್ಜಿ ಮನೇಲೇ ಕಳೆದಿರೋದು. ಒಂದೊಂದ್ಸಲ ನೆನ್ಪು ಮಾಡ್ಕೊತೀವಿ, ಎಲ್ಲನೂ ನೆನ್ಪು ಮಾಡ್ಕೊತೀವಿ. ನಾವು ಆಟಗಳಾಡಿದ್ದು, ಎಲ್ಲೆಲ್ಲಿ ಓಡಾಡ್ತಿದ್ವಿ ಎಲ್ಲನೂ ನೆನ್ಪು ಮಾಡ್ಕೋತೀವಿ. ಬಟ್ ನಮ್ಮ ಅಮ್ಮನ ಮನೆಗೂ ಬರಲ್ಲ, ನಮ್ಮ ಅಮ್ಮನ್ನೂ ಕರೆದು ಕಳ್ಸಲ್ಲ. ನಮ್ಮಮ್ಮನ ಮಕ್ಳು ಏನಿದ್ದಾರೆ, ನಾನು ನಮ್ಮ ಅಣ್ಣ ನಮ್ಮಿಬ್ಬರನ್ನೂ ಕೂಡ ಬಿಟ್ಬಿಟ್ಟಿದ್ದಾರೆ ಅವರು. ನಮ್ಮ ಅಣ್ಣ ಅವ್ರೇನು ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವ್ರ ಮಕ್ಕಳು ಅವರು ಮನೆಗೆ ಬರ್ತಾರೆ, ಅವರು ಮಕ್ಕಳನ್ನೆಲ್ಲ ಕರೆದು ಬಯಸ್ತಾರೆ. ನಮ್ಮಮ್ಮ ಮಾತಾಡಲ್ಲ ಅಂತ ನಮ್ಮನ್ನು ಕರೆಯಲ್ಲ ಯಾವುದಕ್ಕೂ. ಬಟ್ ಬೇಜಾರಾಗುತ್ತೆ ನಮ್ಮ ಅಣ್ಣನು. ಯಾಕೆಂದರೆ ಇಲ್ಲಿ ಮೊಮ್ಮಕ್ಕಳು ಅಂತಂದಮೇಲೆ ಎಲ್ಲರನ್ನೂ ಈಕ್ವಲಾಗಿ ನೋಡಬೇಕು. ಬಟ್ ನಾನು ನಮ್ಮಣ್ಣ ನಾವು ನಮ್ಮ ಅಣ್ಣನ ಒಂಥರ ಬೇರೆ ರೀತಿ ನೋಡ್ತಾರೆ. ಅವ್ರ ಮಕ್ಕಳನ್ನೆಲ್ಲ ಕ್ಲೋಸಾಗಿ ಚೆನ್ನಾಗಿ ನೋಡ್ಕೊತಾರೆ ಪ್ರೀತಿಯಿಂದ. ಬಟ್ ನಮ್ಗಳ್ನ ಅಷ್ಟು ಇದಾಗಿ ನೋಡಲ್ಲ ಅವರು. ಹಂಗಾಗಿ ನಮ್ಮಮ್ಮ ಇದನ್ನೆಲ್ಲ ನೋಡಿ ಬೇಜಾರಾಗಿ, ಯಾಕೆಂದರೆ ಹೇಳಬಾರ್ದು ವೀಡಿಯೋಗಳಲ್ಲಿ ಇಂಥವೆಲ್ಲ. ಚೆನ್ನಾಗಿದ್ರೂ ಕೆಲವರು ಸಹಿಸಲ್ಲ. ನಮ್ಮಮ್ಮ ಅದಕ್ಕೆ ಬೇಡ, ಅವ್ರ ಮನೆಗಳ ಹತ್ರ ಹೋಗೋದು ಬೇಡ, ನಮ್ಮ ಮಕ್ಕಳನ್ನ ಯಾಕೆ ನಾವು ಕೇವಲವಾಗಿ ಕಳಿಸ್ಬೇಕು ಅವ್ರ ಮನೆ ಬಾಗ್ಲ ಹತ್ರ. ನಮ್ಮ ಮಕ್ಕಳು ಇಬ್ಬರೂ ಅಷ್ಟೇ, ಅವು ನಿಜ ಹೇಳ್ಬೇಕಂದ್ರೆ ಸುಮ್ಮನೆ ಕೊಚ್ಕೊಳ್ಳೋದಲ್ಲ. ನಾವು ಲೈಫ್ನಲ್ಲಿ ನಾವು ತುಂಬ ಚೆನ್ನಾಗಿದ್ದೀವಿ. ನಮ್ಮ ಅಣ್ಣನೂ ಕೂಡ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾನೆ, ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಬಟ್ ಇಷ್ಟೆಲ್ಲ ಇದ್ಮೇಲೆ ಯಾಕೆ ನಮ್ಮ ಮಕ್ಕಳನ್ನ ಕೇವಲವಾಗಿ ಇನ್ನೊಬ್ರ ಮನೆ ಬಾಗಿಲಿಗೆ ಕಳಿಸ್ಬೇಕು, ಬೇಡ ಹೋಗೋದು ಬೇಡ, ಏನು ಬೇಡ ಅಂತ ಅಲ್ಲಿಗಲ್ಲಿಗೆ ನಮ್ಮಮ್ಮ ಬಂದ್ ಮಾಡಿಬಿಟ್ರು. ಯಾವ ಸಂಬಂಧನೂ ಬೇಡ, ಯಾವ ಅಕ್ಕ ತಂಗಿಯವರು ಬೇಡ, ಯಾವ ಅಪ್ಪ ಅಮ್ಮನೂ ಬೇಡ, ಏನು ಬೇಡ ಅಂತ. ಯಾಕೆಂದರೆ ಅದರಿಂದ ನೋವುಗಳೇ ಜಾಸ್ತಿ ನಮ್ಮಮ್ಮಂಗೆ. ನಮ್ಮಮ್ಮ ಕೊರಗೋದು ನಮ್ಗೆ ನೋಡೋಕ್ಕಾಗಲ್ಲ. ಬಟ್ ಅಕ್ಕ ತಂಗಿಯವರು ಹೀಗೆಲ್ಲ ಇದ್ದಾಗ ಈಕ್ವಲಾಗಿ ನೋಡಬೇಕು, ಮೊಮ್ಮಕ್ಕಳಾಗಲಿ ಅಕ್ಕ ತಂಗಿಯರಾಗಲಿ. ಅವ್ರಿಗೆ ತಿಳಿದಂಗೆ ಇವತ್ತಿನವರೆಗೂ ನಾವು ಯಾರ ತಂಟೆಗೂ ಹೋಗಲ್ಲ, ಯಾರನ್ನೇನು ಅನ್ನೋದೂ ಇಲ್ಲ. ಯಾರು ಬೆಳೆದ್ರೂ ಖುಷಿ ಪಡ್ತೀವಿ, ನಮ್ಮ ತಂಗಿಯವ್ರು ಬೆಳೆದ್ರು ಖುಷಿ ಪಡ್ತೀವಿ, ನಮ್ಮ ಅಣ್ಣಂದರು ಬೆಳೆದ್ರು ಖುಷಿ ಪಡ್ತೀವಿ. ಇವತ್ತಿನವರೆಗೂ ಆನೆಸ್ಟಾಗಿ ಹೇಳ್ತೀವಿ, ಒಬ್ಬರು ನೋಡಿ ಯಾವತ್ತು ಇವತ್ತಿನವರೆಗೂ ನನ್ನ ಬುದ್ಧಿ ಬಂದಾಗಿಂದ ಜಲಸ್ಸು ಹೊಟ್ಟೆ ಉರಿ ಅನ್ನೋದನ್ನು ನಾನು ಮಾಡೇ ಇಲ್ಲ. ನನಗೆ ಏನು ಅವ್ರಿಗೆ ಒಳ್ಳೇದನ್ನು ಬಯಸೋಕ್ಕಾಗುತ್ತೆ, ಇವರೇ ಅಂತಲ್ಲ ಯಾರಿಗಾದ್ರೂ ಆಗಲಿ, ಏನು ಒಳ್ಳೇದನ್ನು ಬಯಸೋಕ್ಕಾಗುತ್ತೆ, ಒಳ್ಳೇದನ್ನು ಮಾಡೋದಕ್ಕಾಗುತ್ತೆ, ಅದನ್ನು ನಾವು ಮಾಡ್ತೀನಿ ಹೊರತು ಬಟ್ ಅವ್ರವ್ರ ಮನೋಭಾವನೆ ಏನಿರುತ್ತೋ ಗೊತ್ತಿಲ್ಲ. ಬಟ್ ಅದನ್ನ ಯಾಕೋ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಎಲ್ಲರೂ ಇದ್ದಾರೆ ನಮಗೆ, ಮಾವಂದಿರು ಇದ್ದಾರೆ ಇಬ್ಬರು, ತಾತ ಅಜ್ಜಿ ಇದ್ದಾರೆ. ಇನ್ನೊಬ್ಬರು ತಾತ ಅಜ್ಜಿ ಇಲ್ಲ, ಭಾಳ ವರ್ಷ ಆಯಿತು ತೀರ್ಕೊಂಡು. ಅಂದರೆ ನಮ್ಮ ಅಪ್ಪನ ತಂದೆ ತಾಯಿ ತೀರ್ಕೊಂಡು ಅವ್ರದ್ದೇ ಇವಾಗ ಹಿರಿಯರು ಪೂಜೆ ಮಾಡೋದು ನಮ್ಮ ಮನೇಲಿ ಬುಧವಾರ ಗುರುವಾರ. ತುಂಬ ಬೇಗ ನಮ್ದು ಎಷ್ಟೇ ಇದೆ ಕುಟುಂಬ ಅಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಶೇರ್ ಮಾಡ್ಕೊಬೇಕು ಅನ್ನಿಸ್ತು, ಮಾಡ್ಕೊಂಡಿದ್ದೀನಿ. ಏಕೆಂದರೆ ಎಲ್ಲರ ಮನೆಯಲ್ಲೂ ಇದು ಸಮಸ್ಯೆ ಇದ್ದೇ ಇರುತ್ತೆ, ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ಅಂತ ಇದ್ದ ಮೇಲೆ. ಬಟ್ ನನ್ನ ಒಪಿನಿಯನ್ ಏನು ಅಂತಂದರೆ ಯಾರ ಮೇಲೂ ಕೆಟ್ಟ ಒಪಿನಿಯನ್ ಇಲ್ಲ. ಸಂದರ್ಭ, ಸಿಚುವೇಶನ್ನು ಎಲ್ಲರಿಗೂ ಎಲ್ಲರ ಮನೆಯಲ್ಲೂ ಈ ಥರ ಆಗ್ತಾನೇ ಇರುತ್ತೆ. ಸಿಚುವೇಶನ್ ಈ ಥರ ಆಗಿರ್ಬೋದೇನೋ. ಬಟ್ ನಾವು ಏನು ಹೇಳೋದು ಅಂದರೆ ನಮ್ಮ ಅಮ್ಮನ್ನ ಒಂದು ಖುಷಿ ಬಯಸ್ತೀವಿ. ನಮ್ಮಮ್ಮ ಕೊರಗಬಾರ್ದು, ಚೆನ್ನಾಗಿರ್ಬೇಕು. ಯಾಕೆಂದರೆ ಮೊದಲೇ ಕಾಯಿಲೆ ಇರೋವಂಥವ್ರು ಯಾವಾಗಲೂ ಕೊರಗ್ತಾ ಇರ್ತಾರೆ. ಅವ್ರು ಹೆಂಗೆ ಇಷ್ಟಪಟ್ಟು ಹೋಗ್ತಾರೋ, ಹೋಗೋದಾದರೆ ಹೋಗಿ, ಬರೋದಾದರೆ ಬನ್ನಿರಿ, ಹೆಂಗೆ ಅಂದ್ರೂ ಅವ್ರು ಖುಷಿಯಾಗಿರಲಿ ಅಂತ ಹೆಂಗನೂ ಇರಿ ಅಂತ ಹೇಳ್ತೀವಿ ನಮ್ಮ ಅಪ್ಪ ಅಮ್ಮಂಗೆ, ನಮ್ಮಮ್ಮಂಗೆ. ನಮ್ಮಪ್ಪನೂ ಅಷ್ಟೇ ಕಾಯಿಲೆಯವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೆ ಹಂಗಿರಲಿ ಅಂತ ನಮ್ಮಪ್ಪನೂ ಏನಂತ ಅಬ್ಜೆಕ್ಷನ್ ಹಾಕೋಕ್ಕೆ ಹೋಗಲ್ಲ. ನೋಡೋಣ ಕಾಲಾಂತರ ಮುಂದೆ ಯಾವಾಗ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಈ ಸಲ ಏನಾದ್ರು ಯಾಕೆ ಇದನ್ನ ಹೇಳಿದೆ ಅಂತಂದರೆ, ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಿಮ್ಮ ತಾತ ಅಜ್ಜಿ ನಮಗೆ ಗೊತ್ತು ಅಂತ. ಹೌದು, ಅವರು ತಾತ ಅಜ್ಜಿ ಇಬ್ಬರೂ ಇದ್ದಾರೆ ನಮಗೆ. ಅಮ್ಮ ಅವರು ನಮ್ಮ ತಾತ ಅಜ್ಜಿ ಅಂದರೆ ನಮ್ಮ ಚಿಕ್ಕ ವಯಸ್ಸಿಂದ ನಮ್ಗೆ ಬಹಳ ಇಷ್ಟ ನಮಗೆ, ನಮ್ಮ ಅಣ್ಣಂಗಾಗಲಿ ನಮಗಾಗಲಿ. ಬಟ್ ಅವರು ಎಲ್ಲ ಕರೀದಲ್ಲೇ ಬಿಟ್ಟಿರೋದ್ರಿಂದ. ಬಟ್ ನಮ್ಮ ಮನೆಗೂ ಅಷ್ಟೇ, ಏನೋ ಸುಮ್ಮನೆ ಬೇಕಾಬಿಟ್ಟು ಯಾವಾಗಲೂ ನೋಡಿ ಬ್ಲಾಗ್ ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಹತ್ತತ್ರ 1.5 ವರ್ಷ ಬರ್ತಾಯಿದೆ. ಇಷ್ಟು ವರ್ಷ ಆದರೂ ನಾನು ಒಂದು ದಿವಸನೂ ನಾನು ಯಾರನ್ನೂ ತೋರಿಸಿಲ್ಲ. ಯಾಕೆ ಹೇಳಿ? ಬಂದಿಲ್ಲ, ಬರಲ್ಲ. ನಮ್ಮಮ್ಮ ಬೇಡ ಅಂತ ನಮ್ಗಳ್ನ ಎಲ್ಲರೂ ಬಿಟ್ಟಾಕಿದ್ದಾರೆ. ಹೋಗಲಿ, ನಾವು ಜಾಸ್ತಿ ಏನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಏಕೆಂದರೆ ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ತಲೆ ಕೆಡ್ಸ್ಕೊಂಡ್ರೆ ಆರೋಗ್ಯ ಹಾಳಾಗುತ್ತೆ, ನೆಮ್ಮದಿ ಹಾಳಾಗುತ್ತೆ. ನಮ್ಮ ಅಮ್ಮಂಗೂ ನಾವು ಇದನ್ನೇ ಹೇಳ್ತೀವಿ, ಮೊದಲು ಥರ ಸಂಬಂಧಗಳಿಗೆ ಬೆಲೆ ಇಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಿನ್ನ ಮಕ್ಕಳು ಚೆನ್ನಾಗಿದ್ದಾರಲ್ವ, ನೀನು ಚೆನ್ನಾಗಿದೆಯಲ್ವ, ಅಷ್ಟು ಸಾಕು, ಬೇರೆಯವ್ರನ್ನ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಎಲ್ಲೇ ಹೋದರೂ ಹೊಟ್ಟೆ ಉರಿ ಜನಗಳು, ಎಲ್ಲೇ ಹೋದರೂ ವಿಷ ಕಾರುವಂಥ ಜನಗಳು, ಹಿತಶತ್ರುಗಳೇ ಜಾಸ್ತಿ. ಯಾಕೆ ಅಂತಂದರೆ ನಾವು ಭಾಳ ನೋಡ್ಬಿಟ್ಟಿದ್ದೀವಿ. ನಾವು ಹೇಳ್ತೀವಲ್ಲ, ನಾವು ಇವತ್ತಿನವರೆಗೂ ನಾವು ಯಾರಿಗೂ ಕೆಡದನ್ನ ಬಯಸೇ ಇಲ್ಲ. ನನ್ನ ಗಂಡ ಆಗಲಿ ನಾವಾಗಲಿ ಕೊನೆವರೆಗೂ ನಮಗೆ ಇದೇ ಥರ ಬುದ್ಧಿ ಕೊಟ್ಟಿದ್ರೆ ಸಾಕು ಭಗವಂತ. ಯಾರಿಗೂ ಕೇಳಿ ಬಯಸ್ತೀರಾ, ಯಾರ್ದು ಹೊಟ್ಟೆ ಉರಿ ಪಡೆದಿರ. ನನ್ನ ಭಗವಂತನಲ್ಲಿ ಬೇಡ್ಕೊಳ್ಳೋದು ಇದೊಂದೇ, ನಮ್ಗೆ ಯಾರನ್ನೂ ನೋಡಿ ನಾವು ಕೆಳ ಸ್ಥಿತಿಲೇ ಬರಲಿ ಮೇಲಿನ ಸ್ಥಿತಿಲೇ ಇರಲಿ, ಯಾರನ್ನೂ ನೋಡಿ ಹೊಟ್ಟೆ ಉರಿ ಪಡೋ ಅಂಥ ಮನೋಭಾವನೆನ ಮನಸ್ಥಿತಿನ ನಮಗೆ ಕೊಡಲೇ ಬೇಡಪ್ಪ ದೇವರೇ ಅಂತ ಕೇಳ್ಕೊತೀವಿ. ಯಾಕೆಂದರೆ ಕಷ್ಟಪಟ್ಟು ದುಡ್ಕೊಂಡು ತಿಂದ್ಬಿಡೋಣ, ಬೇಡ, ಯಾರೇ ಚೆನ್ನಾಗಿದ್ರು ಖುಷಿ ಪಡೋಣ, ಚೆನ್ನಾಗಿರಲಿ ಅಂತ ಹಾರೈಸೋಣ.
ಆದರೆ ನಾವು ಅಂದಂಗೆ ಎಲ್ಲರನ್ನೂ ಮನೋಭಾವನೆ ಇರಬೇಕಲ್ವಾ, ಇರೋದಿಲ್ಲ ಖಂಡಿತ. ಸ್ನೇಹಿತರೆ, ಇವತ್ತು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇವತ್ತೇ ಅಮ್ಮನ ಮನೆಗೆ ಹೋಗಬೇಕಿತ್ತು. ರೋಹಿತ್ಗೆ ಎಕ್ಸಾಮ್ ನಡೀತಿದೆ. ಇವತ್ತಿಗೆ 3 ಅಟೆಂಡ್ ಮಾಡಿ ಬಂದಿದ್ದಾನೆ. ಅಲ್ಲಿಗೆ ಸುಜಿತ್ ಹೋಗಿ ಬರ್ತಾ ಇದ್ದೀವಿ. ನಮ್ಮ ಅಪ್ಪಂಗೆ ನಮ್ಮ ಮನೆಯವ್ರು ಬರಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇರಲ್ಲ. ಅಪ್ಪ ಊಟ ತಗೊಂಡು ಬರೋಣ ಮಧ್ಯಾಹ್ನ ಅಂತ, ಇಲ್ಲಾಂದರೆ ಅಣ್ಣನ ಕಳಿಸ್ತೀನಿ, ಬಂದು ಊಟ ಮಾಡಿಸಿ ಕರ್ಕೊಂಬಂದುಬಿಟ್ಟು ಹೋಗ್ತಾನೆ ಕಾರಲ್ಲಿ. ನೋಡೋಣ. ಅಣ್ಣ ಕೂಡ, ಅಣ್ಣ ಅದಕ್ಕೆ ಇಬ್ಬರು ಬರ್ತಾಯಿದ್ದಾರೆ. ಅವರು ಪಾಪು 3 ಜನನೂ ಬರ್ತಾರೆ. ಆ ಪಾಪು ಸಮೀಕ್ಷೆಗೂ ಎಕ್ಸಾಮ್ ಇದೆ, ಅವಳಿಗೂ ಮುಗಿಸ್ಕೊಂಡು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದಾರೆ. ಪಾಪ ನಮ್ಮಮ್ಮ ಒಬ್ಬರೇ ಆಗಿಬಿಡ್ತಾರೆ. ಏನಿಲ್ಲ, ಮನೆ ಮಟ್ಟಿಗೆ ಅಷ್ಟೇ ಎಲ್ಲ ಸಿಂಪಲಾಗಿ ಮಾಡ್ತಾ ಇರೋದು ಈ ಸಲ. ಯಾಕೆಂದರೆ ಅಮ್ಮವ್ರ ಮನೇಲಿ 3 ಹಬ್ಬ ಮಾಡಬೇಕು. ಒಂದು ಆಲ್ಕೊಂಬೆ ಅಮ್ಮನ ಜಾತ್ರೆ ಅಂತ ಮಾಡ್ತಾರೆ. ಇಲ್ಲಿ ಯಾರಾದರೂ ವ್ಯೂವರ್ಸ್ ನೋಡ್ತಾ ಇದ್ದರೆ ಅಥವಾ ಈ ಜಾತ್ರೆನ ಈ ಸುತ್ತಮುತ್ತ ಯಾರಾದ್ರು ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಮಾಡಿ. ಆಲ್ಕೊಂಬೆ ಅಮ್ಮನ ಜಾತ್ರೆ ಅಂತ ಮಾಡ್ತಾರೆ. ಅದು 3 ವರ್ಷಕ್ಕೆ ಮಾಡ್ತಾಯಿದ್ರು, 3 ವರ್ಷಕ್ಕೆ ಒಂದು ಬಾರಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಅಂದರೆ ಅದು ಗ್ರಾಮ ದೇವತೆ. ಅದಾದಮೇಲೆ ಇವಾಗ ಅದನ್ನು ಏನು ಮಾಡಿದ್ದಾರೆ ಅಂದರೆ 5 ವರ್ಷಕ್ಕೆ ಶಿಫ್ಟ್ ಮಾಡಿದ್ದಾರೆ ಈಗ. ಅದಾದಮೇಲೆ ಪಕ್ಷದ ಹಬ್ಬ ಅಂತ ಒಂದು ಮಾಡ್ತಾರೆ. ಈ ಪಕ್ಷದ ಹಬ್ಬ ಆದಮೇಲೆ ಎಲ್ಲದಕ್ಕೂ ಕರೀತಾರೆ ಎಲ್ಲರೂ. ಇದಾದಮೇಲೆ ನಾಗರಹಬ್ಬ ಅಂತ ಒಂದು ಮಾಡ್ತಾರೆ. ನಿಮಗೆ ಗೊತ್ತಿರುತ್ತೆ, ಈ ನಾನು ಪ್ರೀವಿಯಸ್ ಬ್ಲಾಗಲ್ಲಿ, ಹೋದ ವರ್ಷದ ಬ್ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಸಾಮಾನ್ಯವಾಗಿ ನಾಗರು ಅಂತ ಅಂದರೆ ಹಾಲು ತುಪ್ಪ ತನಿ ಎರೆದು ಏನಾದರೂ ಚಿಗ್ಲಿ ಟಮಟ ಈ ಥರದ್ದೆಲ್ಲ ಮಾಡಿಬಿಡ್ತಾರೆ. ನಮ್ಮ ಕಡೆ ಹಂಗಲ್ಲ, ನಾಗರಹಬ್ಬ ಅಂದರೆ ಜೋರು ಅಂದರೆ ಜೋರು. 3 ಥರ ನಾಗರನ್ನ ಮಾಡ್ತಾರೆ. ಒಂದು ಕೊಲ್ನಾಗರು, ಒಂದು ಸೀನಾಗರು, ಒಂದು ಖಾರದ ನಾಗರು. ಅದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೂ ಜನಗಳನ್ನ ಊಟಕ್ಕೆಲ್ಲ ಕರೀತಾರೆ ನಾನ್ ವೆಜ್ಗೆ. ಹಾಗಾಗಿ ಈ ಏನಿದು ಪಕ್ಷದ ಹಬ್ಬ ಸುಮ್ಮನೆ ಮನೆ ಮಟ್ಟಿಗಷ್ಟೇ ಸಿಂಪಲಾಗಿ ಮಾಡ್ತಾ ಇರೋದು. ನೋಡೋಣ, ನಾನು ಸುಜಿತ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮದು ಲಾಸ್ಟಿಗೆ ಹಬ್ಬ. ಇನ್ನು ಇದಾದಮೇಲೆ ಆಯುಧ ಪೂಜೆ ಅದು ಇದು ಹಬ್ಬಗಳಂತೂ ಈ ಸಲ ಪಟ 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 ಅಂತ ಬರ್ತಿದೆ ನೋಡಿ. ನಮ್ಮ ಮನೆಯಲ್ಲಿ ಜಾತ್ರೆ ಮತ್ತು ಪಕ್ಷ ಇದೆ, ಎರಡಕ್ಕೂ ಮನೆ ಕ್ಲೀನ್ ಮಾಡಬೇಕು. ಸ್ವಲ್ಪ ಕಿಟಕಿಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸ್ವಲ್ಪ ದೊಡ್ಡ ದೊಡ್ಡದು ಕ್ಲೀನ್ ಮಾಡ್ಕೊಳ್ಳೋಣ, ಹೇಗೂ ಶ್ರಾವಣದಲ್ಲಿ ಮಾಡಿದ್ದೀನಿ ಅಂತ ಅಂದ್ಕೊಂಡೆ. ಇವತ್ತು ಮಾಡೋಣ ಅಂದರೆ ಇವತ್ತು ಅಮಾವಾಸ್ಯೆ. ಇನ್ನೇನಿದ್ರು ಸ್ಯಾಟರ್ಡೆ ಸಂಡೇ ಕ್ಲೀನಿಂಗ್ನ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನನ್ನ ಬ್ಲಾಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಯಾವ್ಯಾವ ಥರ ವೀಡಿಯೋಗಳನ್ನ ಮಾಡಬೇಕು ಕಮೆಂಟ್ನಲ್ಲಿ ಹೇಳ್ತಾ ಇರಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ತಾ ಇರಿ. ಸ್ನೇಹಿತರೆ, ಬಹಳ ದಿನ ಆಯಿತು ಏರ್ ಆಯಿಲ್ ಖಾಲಿಯಾಗಿ ನಂದು. ಇವಾಗ ಒಂದು ಏರ್ ಆಯಿಲ್ ಪ್ರಿಪೇರ್ ಮಾಡ್ಕೋಬೇಕು. ಲಾಸ್ಟ್ ವೀಡಿಯೋನಲ್ಲಿ ಹಾಕಿದ್ದೀನಿ, ಯಾವ ವೀಡಿಯೋನಲ್ಲಿ ಹಾಕಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. ಬನ್ನಿ ಇವಾಗ ಏರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಏನಾದರೂ ಒಂದು ಹೇರ್ ಸ್ಟೈಲನ್ನ ಚೇಂಜ್ ಮಾಡ್ಕೊಳ್ಳೋಣ. ನಾನು ಎಷ್ಟೋ ವರ್ಷದಿಂದ ಇದೇ ಹೇರ್ ಸ್ಟೈಲಲ್ಲಿದ್ದೀನಿ.
ಹೇರ್ ಕಟ್ ಮಾಡಿಸೋಣ ಯಾವ್ದಾದ್ರು ಅಂತ ಅನ್ಕೋತೀನಿ. ಬಟ್ ಕೆಲವರು ಹೇಳ್ತಾರೆ ಹೇರ್ ಕಟ್ ಮಾಡಿಸ್ಬೇಡಿ, ನೀವು ತುಂಬ ಲಾಂಗ್ ಇದ್ದೀರಾ, ನಿಮಗೆ ಹೇರ್ ಲೆಂತ್ ಆಗಿದ್ದರೆ ಚೆನ್ನಾಗಿ ಕಾಣಿಸ್ತೀರಾ, ಕಟ್ ಮಾಡಿಸ್ಬೇಡ್ರಿ ಅಂತಾರೆ. ಬಟ್ ನಾನು ಸ್ವಲ್ಪ ಚೇಂಜ್ ಇರಲಿ, ಎಲ್ಲಾರ ಮಾಡಿಸೋಣ ಅಂತ ಫ್ರೆಂಡ್ಸ್ಗಳನ್ನೆಲ್ಲ ಸಜೆಷನ್ ಕೇಳಿದೆ, ಯಾವ ಕಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ನೀವು ನನಗೆ ಕಮೆಂಟ್ ಮಾಡಿ, ನನಗೆ ಯಾವ ಹೇರ್ ಕಟ್ಟು ಸೆಟ್ ಆಗುತ್ತೆ ಅಂತ, ಅಥವಾ ಬೇಡ ಇದೇ ಥರ ಉದ್ದ ಲಾಂಗ್ ಹೇರ್ ಇದೇ ಥರ ಇರಲ್ಲ ಅಂತ. ಬಟ್ ನಾನು ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ನಾನು ಹೇರ್ ಉದ್ದ ಬಿಡ್ತೀನಲ್ವ, ಅದು ಚೆನ್ನಾಗಿ ಕಾಣಿಸುತ್ತೆ, ಹೇರ್ ಕಟ್ ಮಾಡಿಸ್ಬೇಡ ಅಂತ ಎಲ್ಲರೂ ಬೈತಾರೆ. ಅಂದರೆ ಈ ಗಟ್ಟಿ ಲೇಔಟಲ್ಲಿರೋರು, ಅಕ್ಕಪಕ್ಕ ಮನೇಲಿದ್ರಲ್ಲ ಆಂಟಿಯವರು ನೋಡಿದಾಗ ಬೈತಾರೆ, ಚೆನ್ನಾಗಿ ಕಾಣಿಸಲ್ಲ ಮಾಡಿಸ್ಬೇಡ ಅಂತ. ನೋಡೋಣ ಬನ್ನಿ, ಹೇರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳೋಣ. ತುಂಬ ದಿವಸ ಆಯಿತು ನನಗೆ ನಮ್ಮ ಮನೇಲಿ ಪ್ರಿಪೇರ್ ಮಾಡೋ ಅಂಥ ಹೇರ್ ಆಯಿಲ್ನ ಬಿಟ್ಬಿಟ್ರೆ ಕೂದಲೆಲ್ಲ ಸ್ವಲ್ಪ ಕೆಂಚ ಕೆಂಚ ಥರ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಇವತ್ತು ಆಯಿಲ್ನ ಅಪ್ಲೈ ಮಾಡಬೇಕು. ಇವತ್ತು ಆಯಿಲ್ ಪ್ರಿಪೇರ್ ಮಾಡ್ಕೊಂಡು ಆಮೇಲೆ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಟೈಮ್ ತೋರಿಸ್ತೀನಿ ನೋಡಿ, ಹತ್ತತ್ರ 4:20 ಆಗಿದೆ. ನಮ್ಮ ಸುಜಿತ್ತು ತೀಟೆ ತಿಮ್ಮ ಮಲಗಿದ್ದಾನೆ. ಒಂದೆರಡು ಬ್ಲೌಸ್ಗಳು ಸ್ಟಿಚಿಂಗ್ ಹಾಕಿದ್ದೆ, ಅದು ಕೂಡ ಬಂದಿದೆ, ಸ್ಟಿಚಿಂಗ್ ಆಗಿ ಬಂತು. ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿದು ಬ್ಲೌಸ್ನ ಸ್ಟಿಚಿಂಗ್ ಹಾಕಿಲ್ಲ, ಅದು ಹಾಕೋಣ ಅಂತಿದ್ದೀನಿ. ಬಟ್ ನೋಡೋಣ, ನಮ್ಮ ಆ್ಯನಿವರ್ಸರಿಗೆ ವೇರ್ ಮಾಡೋದಕ್ಕಾಗುತ್ತೆ, ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಆ್ಯನಿವರ್ಸರಿಗೆ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮನೆಯವ್ರಿಗೆ ಕೇಳಿದೆ ಏನು ಗಿಫ್ಟ್ ಕೊಡಿಸ್ತಾ ಇದ್ದೀರಾ ಅಂತ, ಅವ್ರಿನ್ನೂ ಏನೂ ಹೇಳಿಲ್ಲ. ಯಾಕೆಂದರೆ ಈ ಸ್ವಲ್ಪ ಬಿಲ್ಡಿಂಗ್ ಬೇರೆ ಹಿಡ್ದಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಖರ್ಚು ಜಾಸ್ತಿ. ಈ ಸಲ ತೊಗೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಗೋಲ್ಡ್ ನೋಡಿದ್ದೀರಾ ಸ್ನೇಹಿತರೆ, ರೇಟ್ ಏನಾಗಿದೆ ಅಂತ. ಏನು ತೊಗೊಳ್ಳೋದು ಈ ಗೋಲ್ಡ್ ರೇಟಲ್ಲಿ? ನಾವು ಕೂಡಿರೋ ಅಂಥ ಸಣ್ಣ ಪುಟ್ಟ ಅಮೌಂಟ್ಗೆ ಲಕ್ಷಗಟ್ಟಲೆ ಕೂಡ ಹಾಕೋ ಅಷ್ಟರಲ್ಲಿ ಅದು ಇನ್ನಷ್ಟು ಡಬಲ್ ರೇಟ್ ಆಗಿರುತ್ತೆ ಚಿನ್ನ, ಏನು ತಗೊಳ್ಳೋದಕ್ಕೆ ಆಗಲ್ಲ. ಬಟ್ ಏನು ಅಂತಂದರೆ ನಾನು ಬಹಳ ಕಡಿಮೆ ಇದ್ದಾಗಿಂದನೂ ಗೋಲ್ಡ್ಗಳನ್ನ ಮಾಡಿಸಿ ಇಟ್ಕೊಂಡ್ಬಿಟ್ಟೆ. ಹಾಗಾಗಿ ಒಂದು ಎಲ್ಲರೂ ಹೇಳ್ತಾರೆ ತುಂಬ ಕಡಿಮೆ ರೇಟ್ ಇದ್ದಾಗೆಲ್ಲ ಇವ್ರು ಗೋಲ್ಡ್ ತಗೊಂಡು ತಗೊಂಡು ಇಟ್ಕೊಂಡ್ಬಿಟ್ರು, ಬಟ್ ನಾವು ಇವಾಗ ಏನು ಮಾಡಿಸ್ಕೊಳಕ್ಕಾಗಲ್ಲ ಅಂತ. ನಾನು 4,000, 3,500, 4,000 ಹಿಂಗಿದ್ದಾಗೆಲ್ಲ ನಾನು ಒಡವೆಗಳನ್ನ ಮಾಡಿಸ್ಕೊಂಡಿದ್ದೀನಿ, ಜಾಸ್ತಿ ಜಾಸ್ತಿ ಗ್ರಾಮಿಂದೆಲ್ಲ. ಬಟ್ ಈಗ ಏನು ತಗೊಳ್ಳೋದಕ್ಕಾಗೋದಿಲ್ಲ, ಲಕ್ಷಗಟ್ಟಲೆ ದುಡ್ಡು ಕೊಟ್ರು ಚಿನ್ನ ಅಂತೂ ಗ್ರಾಮ್ಗಟ್ಟಲೆ ತಗೊಳ್ಳೋದಕ್ಕಾಗೋದಿಲ್ಲ ಇವಾಗ, ಹಾಗಾಗಿದೆ. ಬಟ್ ನೋಡೋಣ ಆ್ಯನಿವರ್ಸರಿಗೆ ಏನು ಕೊಡಿಸ್ತಾರೆ ಈ ವರ್ಷದ ಆ್ಯನಿವರ್ಸರಿಗೆ ಅಂತ. ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರುತ್ತೆ ನಮ್ಮ ಮನೇಲಿ ಫಂಕ್ಷನು. ಇವಾಗ ನೋಡಿ ಆ್ಯನಿವರ್ಸರಿ ನಮ್ಮದು, ಅದಾದ ನಂತರ ಫಸ್ಟ್ ನನ್ನ ಬರ್ಡೇ ಬರುತ್ತೆ 10ನೇ ತಾರೀಕು, ಡಿಸೆಂಬರ್ 10ನೇ ತಾರೀಕು. ನಂತರ ರೋಹಿತ್ 16ನೇ ತಾರೀಕು ಬರ್ತಡೇ ಬರುತ್ತೆ. ಬ್ಯಾಕ್ ಟು ಬ್ಯಾಕ್ ಸ್ವೀಟ್ಸ್ ಅಂತೂ ತಿಂದು ತಿಂದು ಬೇಜಾರಾಗ್ಬಿಡುತ್ತೆ. ಆಯುಧ ಪೂಜೆ, ಓ ಈ ನವಂಬರ್ ಬಂದರೆ ಖರ್ಚು ಜಾಸ್ತಿ, ಯಾಕೆಂದರೆ ನಾನು ಏನಾದರೂ ಒಂದು ಕೊಡಿಸಿ ಅಂತ ಕೇಳ್ತಾ ಇರ್ತೀನಿ ಮನೆಯವ್ರಿಗೆ. ನೋಡೋಣ ಈ ಸಲ ಏನು ಕೊಡಿಸ್ತಾರೆ. ಏನಾದ್ರು ಶಾಪಿಂಗ್ ಮಾಡಿದ್ರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗೋಲ್ಡ್ ತೊಗೋತೀನಾ ಅಥವಾ ಸ್ಯಾರಿ ತೊಗೋತೀನಾ ನೋಡೋಣ. ಸ್ಯಾರಿ ಹೊಸವೆಲ್ಲ ಇದ್ದೇ ಇದ್ದಾವೆ, ಸ್ಯಾರಿ ಏನು ಬೇಡ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಈ ಸಲ ಏನು ತೊಗೊಳೋದಕ್ಕಾಗುತ್ತೆ ಅಂತ. ಬನ್ನಿ ಇವಾಗ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ನಮ್ಮ ತೀಟೆ ತಿಮ್ಮ ಸುಜಿತ್ ಮಲಗಿದ್ದಾನೆ, ಜೋರು ಜೋರಾಗಿ ಮಾತಾಡಿದ್ರೆ ಎದ್ದು ಬಿಡ್ತಾನೆ, ನನ್ನ ಕೆಲಸ ಕೆಟ್ಟೋಗುತ್ತೆ ಅವನಿದ್ರೆ. ಬನ್ನಿ ಇವಾಗ ಆಯಿಲ್ ಪ್ರಿಪೇರ್ ಮಾಡೋಣ.
ಸ್ನೇಹಿತರೆ, ಒಂದೊಂದು ಬಾರಿ ಒಂದೊಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ಇವತ್ತು ಯಾವ ರೀತಿಯಾಗಿ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತೀನಿ. ಕೆಲವೊಂದು ಸಲ ಆನಿಯನ್ನು ಇದನ್ನೆಲ್ಲ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೊತೀನಿ. ಕೆಲವೊಂದು ಸಲ ದಾಸವಾಳದ ಎಲೆ, ಹೂವು ಎಲ್ಲನೂ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೋತೀನಿ. ಬಟ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ತುಂಬ ಫಸ್ಟೆಲ್ಲ ಹೇರ್ ಫಾಲ್ ಆಗೋದು ತುಂಬ. ನನಗೆ ಹೇಳಬೇಕು ಅಂದರೆ ಸುಜಿತ್ ಬಾಣಂತನದಲ್ಲಿ ಹೇರ್ ಫಾಲು ಇಲ್ಲವೇ ಇಲ್ಲ. ತುಂಬ ಲಾಂಗ್ ಹೇರ್ ಆಗಿಬಿಟ್ಟಿತ್ತು, ತುಂಬ ಚೆನ್ನಾಗಿ ಹೇರ್ ಬಂದಿತ್ತು ನನಗೆ. ಬಟ್ ಇದೇ ಆಯಿಲ್ಗಳನ್ನ ನಾನು ಹಚ್ಕೊಳ್ಳೋದು ರೆಗ್ಯುಲರಾಗಿ. ಇವಾಗ ಕೋಕೋನೆಟ್ ಪ್ಯಾರಾಚೂಟ್ ಕೋಕೋನೆಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದೇ ಒಂದು ಸ್ಪೂನು ಹರಳೆಣ್ಣೆನ ಹಾಕೋತಾ ಇದ್ದೀನಿ, ಅಂದರೆ ಕ್ಯಾಸ್ಟರ್ಡ್ ಆಯಿಲು. ಇದನ್ನು ಏನು ನಾವು ಆನ್ಲೈನಲ್ಲಿ ತರಿಸೋದಕ್ಕೆ ಹೋಗೋದಿಲ್ಲ. ಇದು ನಮ್ಮ ಗುಬ್ಬಿನಲ್ಲಿ ಮಿಲ್ಲಿದೆ, ಗಾಣಿಗರು ಮಿಲ್ ಅಂತಲೇ ಬರುತ್ತೆ. ಅಲ್ಲಿ ಸೀಗೆ ಪುಡಿ, ಆಮೇಲೆ ಪ್ಯೂರಾಗಿ ಅಡುಗೆಗೆ ಬಳಸೋ ಅಂಥದ್ದು ಕೋಕೋನಟ್ ಆಯಿಲು, ಮತ್ತು ಕ್ಯಾಸ್ಟರ್ಡ್ ಆಯಿಲು, ಮಸ್ಟರ್ಡ್ ಆಯಿಲು ಎಲ್ಲ ಥರ ಸಿಗುತ್ತೆ. ಸೀಗೆ ಪುಡಿನೂ ಸಿಗುತ್ತೆ ಅಲ್ಲೇನೇ. ಮುಂಚೆ ಎಲ್ಲ ಸೀಗೆ ಪುಡಿ ಯೂಸ್ ಮಾಡ್ತಾಯಿದ್ವಿ, ಚಿಕ್ಕ ಮಕ್ಕಳಿಂದನೂ ಸೀಗೆ ಪುಡಿನೇ ಅಮ್ಮ ಯೂಸ್ ಮಾಡ್ತಾಯಿದ್ದಿದ್ದು ನಮಗೆ. ಇವಾಗಲೂ ಕೂಡ ಮಾಡ್ತಿದ್ವಿ, ಯೂಸ್ ಮಾಡ್ತಿದ್ವಿ. ಬಟ್ ಇವಾಗ ನಾವು ಉಜ್ಜೋಕ್ಕಾಗಲ್ಲ, ಯಾಕೆಂದರೆ ನನಗೆ ಯಾಕೋ ಮಧ್ಯದಲ್ಲಿ ಹೇರ್ ಫಾಲ್ ಸ್ಟಾರ್ಟ್ ಆಗ್ಬಿಡ್ತು. ಹಾಗಾಗಿ ಸೀಗೆ ಪುಡಿನ ಬಿಟ್ಬಿಟ್ಟೆ. ನಾವು ಇಲ್ಲೇ ತೊಗೊಬರೋದು. ಹರಳೆಣ್ಣೆ ತುಂಬ ಚೆನ್ನಾಗಿರುತ್ತೆ, ಪ್ಯೂರಾಗಿರುತ್ತೆ. ಕೋಕೋನಟ್ ಆಯಿಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವಾಗ ನಾನು ಇಲ್ಲಿ ಪ್ಯಾರಾಚೂಟ್ ಆಯಿಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನ್ ಹರಳೆಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇದೇನು ಹಾಕ್ತಾಯಿದ್ದೀನಿ ಅಂತಂದರೆ ಒಂದೆಲಗ, ಅಂದರೆ ನಮ್ಮ ಮನೆಯಲ್ಲಿ ಪಾಟಲ್ಲಿ ನಾನು ಇದನ್ನು ಬೆಳ್ಕೊಂಡಿದ್ದೀನಿ. ಒಂದೆಲಗ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹೇಳಿದ್ನಲ್ಲ, ಒಂದೊಂದು ಸಲ ಒಂದೊಂದು ಆಯಿಲ್ನ ಪ್ರಿಪೇರ್ ಮಾಡ್ಕೊತೀನಿ. ಲೈಕ್ ಒಂದೊಂದು ಸಲ ಆನಿಯನ್ ಹಾಕ್ತೀನಿ, ಒಂದೊಂದು ಸಲ ದಾಸವಾಳದ ಎಲೆಗಳು, ಹೂಗಳು ಎಲ್ಲನೂ ಕೂಡ ಒಂದೊಂದು ಸಲ ಹಾಕಿ ನಾನು ಒಂದೊಂದು ಸಲ ಮಾಡ್ಕೋತೀನಿ. ಒಂದೊಂದು ಸಲ ಹೆನ್ನ ಮೆಹಂದಿ ಪೌಡರು ಎಲ್ಲನೂ ಮಿಕ್ಸ್ ಮಾಡ್ತೀನಿ, ಆಮ್ಲ ಪೌಡರು ಎಲ್ಲ. ಬಟ್ ಇವತ್ತು ಯಾವ ರೀತಿ ಬೇರೆ ರೀತಿಯಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಏನಾಗಿದೆ ಅಂದರೆ ಒಂದೆಲಗ ಮತ್ತು ಸ್ವಲ್ಪ ಮನೇಲೇ ಬೆಳೆದಿರೋ ಅಂಥ ಅಲೋವೆರಾ ಏನಿದೆ ನಮ್ಮ ಗಾರ್ಡನಲ್ಲಿರುತ್ತಲ್ಲ, ಅದನ್ನು ಕಟ್ ಮಾಡಿ ನಾವು ಏನು ಮಾಡಬೇಕು ಗೊತ್ತಾ, ಕಟ್ ಮಾಡಿದಾಗ ಅದನ್ನು ವಾಶ್ ಮಾಡಬೇಕು. ಸೈಡೆಲ್ಲ ಕಟ್ ಮಾಡಿ ಒಂದು ಹಳದಿ ಲೇಯರ್ ಬರ್ತಾ ಇರುತ್ತೆ, ಅದನ್ನೆಲ್ಲ ಹೋಗೋವರೆಗೂ ವಾಶ್ ಮಾಡಬೇಕು. ಇಲ್ಲಾಂದರೆ ಅದೊಂದು ಸ್ವಲ್ಪ ಹಿಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ ನಮಗೆ, ಅಂದರೆ ತಲೆಯಲ್ಲಿ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಒರೆಸಿ ಒಂದು ಕ್ಲಾತಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಏನು ಹಾಕ್ಕೊಂಡೆ ಅಂದರೆ ಸ್ವಲ್ಪ ಮೆಂತ್ಯ ಮತ್ತು ಕೊಲಂಜಿ ಸೀಡ್ಸ್ ಅಂತ ನಮಗೆ ಸಿಗುತ್ತೆ, ಎಲ್ಲ ಒಂದು ಪ್ರಾವಿಷನ್ ಸ್ಟೋರ್ಗಳಲ್ಲಿ ಅವೈಲೇಬಲ್ ಇದೆ. ಅವೆರಡೂ ಅದ್ರ ಜೊತೆಗೆ ಒಂದು ಎರಡು ಕಡ್ಡಿ ಕರಿಬೇವು ಹಾಕಿ ಸ್ವಲ್ಪ ದಪ್ಪ ದಪ್ಪದಾಗಿ ತರ್ತರಿಯಾಗಿ ಅದನ್ನು ಸುಮ್ಮನೆ ನೀರಿಲ್ದಲೆ ಸುಮ್ಮನೆ ಗ್ರೈಂಡ್ ಮಾಡಿಕೊಂಡು ಜಸ್ಟು ಇದಕ್ಕೆ ಹಾಕ್ಕೊಂಡು ಇವಾಗ ಕಾಯಿಸ್ಕೊತಾ ಇದ್ದೀನಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ, ಘಮ ಘಮ ಅಂತ. ಈ ಥರ ಆಯಿಲ್ಗಳನ್ನ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಸುಮಾರು ಯೂಟ್ಯೂಬರ್ಸ್ಗಳು ತೋರಿಸಿದ್ದಾರೆ ಆಯುರ್ವೇದಿಕ್ ಆಯಿಲು ಇದೆಲ್ಲ ಮನೆಯಲ್ಲಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ. ಬಟ್ ನಾನೇನು ಪ್ರಿಪೇರ್ ಮಾಡ್ಕೋತೀನಿ, ಹೇಗೆ ಮಾಡ್ಕೋತೀನಿ ಅನ್ನೋದು ನನ್ನ ವ್ಯೂವರ್ಸ್ ಗೊತ್ತಾಗಬೇಕಲ್ವ, ಹಾಗಾಗಿ ನಾನು ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದೊಂದು ಬಾರಿ ಒಂದೊಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಇದನ್ನು ಹಾಕಿರೋದು ಏನಿದೆ ಇದೆಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನಾನು ಇದನ್ನು ಸ್ವಲ್ಪ ಕುದಿಸ್ಕೊತೀನಿ ಸಣ್ಣ ಹುರಿನಲ್ಲಿ. ನೋಡಿ, ಆಲ್ರೆಡಿ ಇದು ರೆಡಿ ಆಯಿತು. ಇದನ್ನು ಒಂದು ಓವರ್ ನೈಟ್ ಬಿಟ್ಬಿಟ್ಟು ನಾವು ಆಯಿಲ್ನ ಫಿಲ್ಟ್ರ್ ಮಾಡಿಕೊಂಡು ಮತ್ತು ಹಚ್ಬೇಕಾದ್ರೆ ಡಬಲ್ ಬಾಯ್ಲ್ ಮೆಥಡಲ್ಲಿ ನಾನು ಬಿಸಿ ಮಾಡ್ಕೊಂಡು, ಅಂದರೆ ಒಂದು ಬೌಲಲ್ಲಿ ನೀರಿಟ್ಬಿಟ್ಟು ಅದರೊಳಗೆ ಬೌಲ್ಗೆ ಆಯಿಲ್ನ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಚ್ಕೋತೀನಿ ಹಚ್ಬೇಕಾದ್ರೆ. ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸುಜಿತ್ ಮಲಗಿದ್ದೋನು ಎದ್ಬಿಟ್ಟ, ಹಾಗಾಗಿ ಇದು ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸ್ನೇಹಿತರೆ, ಮನೆಯಲ್ಲಿ ಪೇಪರ್ ಅವಲಕ್ಕಿನ ತೊಗೊಂಬಂದಿದ್ರು. ಚೂಡ ಅಂತ ಮಾಡ್ತಾರೆ, ಕೆಲವು ಕಡೆ ಚೂಡ ಅಂತಲೇ ಕರೀತಾರೆ ಇದನ್ನು. ಪೇಪರ್ ಅವಲಕ್ಕಿ ಇವಾಗ ನಿಮಗೆ ಗೊತ್ತೇ ಇದೆ, ಎಲ್ಲ ಕಡೆ ತುಂಬ ಮಳೆ ಚಳಿ, ಸ್ನ್ಯಾಕ್ಸು ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ಇದು ಕೂಡ ಹೆಲ್ತ್ಗೂ ತುಂಬ ಒಳ್ಳೆಯದು, ಅದರಲ್ಲೂ ಲೋ ಕ್ಯಾಲರಿ ಇದು. ತುಂಬ ಡಯಟು ಈ ಥರ ಎಲ್ಲ ಫಾಲೋ ಮಾಡೋರು ಕೂಡ ಆರಾಮಾಗಿ ತೊಗೋಬೋದು. ಒಂದು ಅಗಲವಾದ ಪಾತ್ರೆನ ಇಟ್ಕೊಂಡು, ಬಾಣಲೆನ ಇಟ್ಕೊಂಡು ಸ್ವಲ್ಪ ಮೆತ್ತಗಾಗಿದ್ರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬ ಎಲ್ಲ ಸಿಯೋ ಥರ ಎಲ್ಲ ಉರಿಯೋದು, ತುಂಬ ಹೊತ್ತು ಹುರಿದು ಬಿಟ್ಟರೆ ಅದೆಲ್ಲ ಸ್ವಲ್ಪ ಪೀಸ್ ಪೀಸ್ ಆಗಿಬಿಡುತ್ತೆ. ಸುಮ್ಮನೆ ಜಸ್ಟ್ ಕೈಯಲ್ಲೇ ನೀವು ಅದನ್ನು ಹಿಂಗೆ ಆಡಿಸ್ಕೊಂಡು ಬಿಸಿ ಮಾಡ್ಕೊಬೇಕು, ಜಸ್ಟ್ ಬೆಚ್ಚಗಾಗಬೇಕಷ್ಟೇ. ಅದನ್ನು ಒಂದು ಕಡೆ ಎತ್ತಿಟ್ಟು ಇನ್ನೊಂದು ಬಾಣಲಿನ ಹಾಕ್ಕೊಂಡು ಒಂದು 1/4 ಲೀಟ್ರಷ್ಟು ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಅಂತ ಅಂದರೆ ನಾವು ಬಳಸೋದು ಗೋಲ್ಡ್ ವಿನ್ನರು, ಯಾವಾಗಲೂ ಅಷ್ಟೇ ಗೋಲ್ಡ್ ವಿನ್ನರ್ ಆಯಿಲ್ನೇ ನಾವು ಉಪಯೋಗಿಸೋದು. ಒಂದು 1/4 ಲೀಟ್ರಷ್ಟು ಬೇಕಾಗುತ್ತೆ. ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳನ್ನ ಹಾಕ್ತೀನಿ ಅಂತ ನಾನು ತೋರಿಸ್ತೀನಿ. ಇವಾಗ ಹಸಿ ಕಡಲೆ ಬೀಜ ಶೇಂಗಾನ ಹಾಕೋತಾ ಇದ್ದೀನಿ. ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಒಂದು ಅರ್ಧ ಕೆ ಜಿಯಷ್ಟು ಮಾಡ್ಕೋತಾ ಇದ್ದೀನಿ. ಒಂದು 15 ಡೇಸ್ ಆಗ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಿಹಿ ಸಿಹಿ ಖಾರ ಖಾರ ಈ ಥರ ಎಲ್ಲ ಇರುತ್ತೆ ಫ್ಲೇವರ್, ಇದು ತುಂಬ ಇಷ್ಟ ಆಗುತ್ತೆ. ಸುಮಾರು ಜನ ತೋರಿಸಿರ್ತಾರೆ, ಬಟ್ ನಾನು ಕೂಡ ಹೇಗೆ ಮಾಡೋದು ಮಾಡ್ಕೋತೀನಿ ಮನೇಲಿ ಅಂತ ತೋರಿಸ್ಬೇಕಲ್ವ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸಣ್ಣ ಹುರಿನಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕಾಗತ್ತೆ ಮೊದಲನೇದಾಗಿ. ಅದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳಿ. ಇದಾದ ನಂತರ ಕಡಲೆನ ಹಾಕೋತಾ ಇದ್ದೀನಿ. ಕಡಲೆ ಏನು ತುಂಬ ಹೊತ್ತು ಕರಿಯುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಫ್ರೈ ಆಗಬೇಕಷ್ಟೆ. ಒಂದು 2 ಸೆಕೆಂಡ್ ಹಾಕಿ ಅದನ್ನು ಕೂಡ ಎತ್ತಿಟ್ಕೋಬೇಕಾಗುತ್ತೆ. ಶೇಂಗಾ, ಕಡಲೆ ಇದೆಲ್ಲ ನಿಮ್ಮ ಆಪ್ಷನ್, ಎಷ್ಟು ಬೇಕಾದರೂ ಹಾಕ್ಕೋಬೋದು. ಕೆಲವು ಜನ ತುಂಬ ಇಷ್ಟಪಡ್ತಾರೆ, ಕೆಲವು ಮಕ್ಕಳು ಶೇಂಗಾನ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಿಮಗೆ ಹೆಚ್ಚು ಕಡಿಮೆ ಹಾಕೋಬೋದು. ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊಬ್ಬರಿ ಪೀಸ್ಗಳು, ಇದು ಕೂಡ ನಿಮ್ಗೆ ಎಷ್ಟು ಬೇಕಷ್ಟು ಸೇರಿಸ್ಕೋಬೋದು. ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಆಯಿಲ್ನಲ್ಲಿ ಫ್ರೈ ಮಾಡಿಕೊಂಡು ತುಂಬ ಸೀಸೋದಕ್ಕೆಲ್ಲ ಹೋಗಬಾರ್ದು, ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗಬೇಕು, ಇಲ್ಲಾಂದರೆ ಟೇಸ್ಟ್ ಇರೋದಿಲ್ಲ. ಇದಾದ ನಂತರ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕೋತಾ ಇದ್ದೀನಿ. ಮೊದಲನೇದಾಗಿ ಗೋಡಂಬಿ ಹಾಕಿದ್ದೀನಿ, ನಂತರ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ಸ್ವಲ್ಪ ದ್ರಾಕ್ಷಿ ಎಲ್ಲ ದಪ್ಪ ದಪ್ಪಕ್ಕಾದ ನಂತರ ಅದನ್ನು ಕೂಡ ಒಂದು ಪ್ಲೇಟಿಗೆ ಎಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಆದಮೇಲೆ ಎಲ್ಲನೂ ಎತ್ಕೊಂಡು ನೆಕ್ಸ್ಟ್ ಇದೇ ಎಣ್ಣೆಯಲ್ಲಿ ಸ್ವಲ್ಪ ಒಗ್ಗರಣೆನ ಕೊಟ್ಕೊಳ್ಳೋದು. ಆಲ್ರೆಡಿ ನನ್ನ ಶಾರ್ಟ್ ವಿಡಿಯೋನಲ್ಲಿ ನಾನು ಇದನ್ನು ಶೇರ್ ಮಾಡಿದ್ದೆ, ಬಟ್ ಡೀಟೇಲಾಗಿ ತೋರಿಸ್ಬೇಕಲ್ವ, ಹಾಗಾಗಿ ಈಗ ಕೂಡ ನನ್ನ ಲಾಂಗ್ ವಿಡಿಯೋನಲ್ಲಿ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಅದೇ ಆಯಿಲ್ಗೆ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು, ಅದರ ಜೊತೆಗೆ ಸ್ವಲ್ಪ ಅರಿಶಿಣ, ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ. ಇದು ಆಪ್ಷನ್ನು, ನಿಮಗೆ ಬೇಕಿದ್ದರೆ ಖಾರದ ಪುಡಿ ಹಾಕ್ಬೋದು, ಇಲ್ಲ ಅಂತಂದರೆ ಒಣಮೆಣಸಿನ್ಕಾಯಿ ಅದ್ರ ಜೊತೆಗೆ ಒಂದು 10 ಹಸಿರು ಮೆಣಸಿನ್ಕಾಯಿ ಕೂಡ ಉದ್ದುದ್ದಕ್ಕೆ ಸೀಳ್ಕೊಂಡು ಹಾಕ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ ನಾನು. ಖಾರದ ಪುಡಿ ಆಪ್ಷನ್ನು ಬೇಕಿದ್ದರೆ ಹಾಕ್ಕೊಳ್ಳಿ. ಎಲ್ಲನೂ ಮಿಕ್ಸ್ ಮಾಡಿ ಜಸ್ಟು ಅವಲಕ್ಕಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿ ಆದಂತಹ ಚಳಿಗೆ ಮಳೆಗೆ ಈ ವಾತಾವರಣಕ್ಕೆ ಬಿಸಿ ಬಿಸಿ ಆದಂತಹ ಅವಲಕ್ಕಿ ಒಗ್ಗರಣೆ ಪೇಪರ್ ಅವಲಕ್ಕಿ ರೆಡಿ ಆಗುತ್ತೆ. ಬೇಕಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ತಿಳಿಸಿ ಕಮೆಂಟ್ನಲ್ಲಿ ನನಗೆ. ನೋಡಿ, ಇವಾಗ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ, ಕಡಿಮೆ ಆದ್ರೂ ತೊಂದರೆ ಇಲ್ಲ. ಆಮೇಲೆ ಬೇಕಿದ್ರೆ ನೀವು ಮಿಕ್ಸ್ ಮಾಡ್ಕೋಬೋದು, ಬಟ್ ಒಂದೇ ಸಾರಿ ಜಾಸ್ತಿನ ಹಾಕೋದಕ್ಕೆ ಹೋಗ್ಬಾರ್ದು. ನೋಡಿ, ನಾನು ಸ್ಟವ್ ಆಫ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ಲ, ಅವಲಕ್ಕಿ ಎಷ್ಟು ಗರಿಗರಿಯಾಗಿ ಆಗಿದೆ ಜಸ್ಟ್ ಬಿಸಿ ಮಾಡಿರೋದಕ್ಕೆ ಅಂತ. ಮೊದಲನೇದಾಗಿ ಡ್ರೈ ಫ್ರೂಟ್ಸು ಏನೇನೆಲ್ಲ ಕರೆದ್ಕೊಂಡಿದ್ದೆ, ಶೇಂಗಾ, ಕಡಲೆ, ಕೊಬ್ಬರಿ ಎಲ್ಲನೂ ಕೂಡ, ದ್ರಾಕ್ಷಿ. ಬೇಕಿದ್ರೆ ನೀವು ಬಾದಾಮಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು. ನೀವು ಯಾವ್ದು ಬೇಕಾದ್ರೂ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬಹುದು. ನಾನಿಲ್ಲಿ ಬಾದಾಮಿನೇನು ಹಾಕಿಲ್ಲ, ಗೋಡಂಬಿ ದ್ರಾಕ್ಷಿ ಅಷ್ಟೇ ಹಾಕಿದ್ದೀನಿ. ಇವಾಗ ಜಸ್ಟು ಇದನ್ನು ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ನಾವು ಸೇರಿಸ್ಬೇಕು, ಏನಂದರೆ ಸಕ್ಕರೆ ಪೌಡ್ರು. ಸ್ವಲ್ಪ ಒಂದು 4-5 ಸ್ಪೂನಷ್ಟು, ಒಂದು ಬೌಲಷ್ಟು ಸಕ್ಕರೆನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು 4 ಸ್ಪೂನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಚೆನ್ನಾಗಿರುತ್ತೆ. ಒಂಥರ ಸಿಹಿಗೆ ಖಾರ ಖಾರವಾಗಿ ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಈ ಥರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಏನು ಅಂದರೆ ಸ್ವಲ್ಪ ಅಗಲವಾದಂತಹ ಪಾತ್ರೆಗೆ ಹಾಕೋಬೇಕಾಗತ್ತೆ ಇದನ್ನು ಮಿಕ್ಸ್ ಮಾಡಲಿಕ್ಕೆ. ನೋಡಿ, ಈ ರೀತಿಯಾಗಿ ನೀವು ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು, ತಣ್ಣಗೆ ಇರುತ್ತೆ. ಈ ಥರ ಮಿಕ್ಸ್ ಮಾಡಿ ಮಕ್ಳಿಗೆ ಕೂಡ ಕೊಡಿ. ಟೀ ಟೈಮ್ಗೆ, ಕಾಫಿ ಟೈಮ್ಗೆ, ಸಂಜೆ ಹೊತ್ತು ಈ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಎಲ್ರಿಗೂ ತಿನ್ನೋದಕ್ಕೆ. ಈ ಥರ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಬಿಟ್ರೆ ಒಂದು 15 ಡೇಸ್ ಬರುತ್ತೆ ಮಕ್ಕಳಿಗೆ ಕೊಡೋದಕ್ಕೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.